Hi guys, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಟೈಮ್ ಬಂದು ಸಂಜೆ 5:30 ಆಗಿದೆ. ತೋಟದ ಹತ್ರ ಬಂದಿದ್ವಿ. ಹಂಗೆ ಮನೆಗೆ ಹೋಗ್ಬೇಕಾದ್ರೆ ಕುತ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ. ನಂಗೆ ಈ ಥರ ಪ್ಲೇಸಲ್ಲೆಲ್ಲ ಕುತ್ಕೋಬೇಕು ಅಂತ ತುಂಬ ಇಷ್ಟ.
ಚೆನ್ನಾಗೈತೆ ಇಲ್ಲೆಲ್ಲ.
ಚೆನ್ನಾಗಿರುತ್ತೆ, ಒಂಥರ ಮೈಂಡು ರಿಫ್ರೆಶ್ ಆಗುತ್ತೆ. ಸೊ ಹಾಗಾಗಿ ಹಂಗೆ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕೊಳಸ್ಲು ಅಂತೀವಿ ಈ ಜಾಗನ. ಸೊ ಇಲ್ಲಿ ಕುತ್ಕೊಂಡಿದ್ದೀವಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಅಂದರೆ ಏನು ವಿಷಯದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಿ ಅಂತಂದರೆ, ಒಂದೆರಡು ದಿವಸ ಆದಮೇಲೆ 2026 ಸ್ಟಾರ್ಟ್ ಆಗುತ್ತೆ. ಸೊ ಈ ವರ್ಷ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ.
ಹೊಸ ವರ್ಷ.
ಈ ವರ್ಷ
<laughs>
ನೋಡಿ ನೋಡಿ ಆಂಟಿ,
1.5 ವರ್ಷ ಆಯ್ತಾ?
ಹಾಂ, ನಮ್ಮ ಫ್ರೆಂಡ್ಶಿಪ್ಪು 1.5 ವರ್ಷ ಆಯಿತು.
1.5 ವರ್ಷ.
2000 ನಮ್ಮ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಸೊ ಏಕೆಂತಂದರೆ ನಮ್ಮದು ಫ್ರೆಂಡ್ಶಿಪ್ಪು ಸ್ಟಾರ್ಟ್ ಆಗಿ 1.5 ವರ್ಷ ಆಯಿತು. ಸೊ ಹಿಂಗೇನೆ ನಾವು ಎಲ್ಲಿ ಎಷ್ಟು ದಿನ ಇರ್ತೀವೋ ಅಲ್ಲಿವರೆಗೂ ನಮ್ಮ ಇಬ್ಬರು ಫ್ರೆಂಡ್ಶಿಪ್ಪು ಹೀಗೆ ಇರಲಿ.
ಹೀಗೆ ಇರಲಿ ಅಂತ.
ಸೊ ಇಯರ್ ಎಂಡಿಂಗ್ ಅಲ್ವಾ, ಹಾಗಾಗಿ ಮಾತಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ನಾನು ಆಂಟಿ ಪರಿಚಯ ಆಗಿ 24ರಲ್ಲಿ ಪರಿಚಯ ಆಗಿದ್ದು.
ಮುಂಚೆಗೆ ಫ್ರೆಂಡ್ಸ್ ಇದ್ದ,
ನನ್ನ ಮದುವೆ ಮುಂಚೆನೇ ಗೊತ್ತಿತ್ತು ಆಂಟಿ.
ಆದ್ರೆ ಇಷ್ಟು ಕ್ಲೋಸ್ ಇತ್ತಿಲ್ಲ.
ಕ್ಲೋಸ್ ಆಗಿದ್ದು 2024ರಲ್ಲಿ ಜೂನಲ್ಲಿ. ಸೊ ನಂಗೆ ಆಲ್ಮೋಸ್ಟ್ ಎಲ್ಲರೂ ನನಗೆ ಜೂನ್ ಜುಲೈಯಲ್ಲೇ ಫ್ರೆಂಡ್ಶಿಪ್ಪು ಆಗೋದು ಜಾಸ್ತಿ. ತುಂಬ ವರ್ಷ ಇರ್ತಾರೆ ನಂಗೆ ಆ ಟೈಮಲ್ಲಿ ಫ್ರೆಂಡ್ ಆದರೆ.
ತುಂಬ ವರ್ಷ ಇರೋಣ ನಾವಿಬ್ರು.
ಸೊ 24ರಲ್ಲಿ ಆಂಟಿ ನಾನು ಪರಿಚಯ ಆಗಿತ್ತು. 24, 25 ಎಷ್ಟಾಯ್ತು ಅಲ್ಲಿಗೆ? ಹ್ಞೂ, ಕರೆಕ್ಟಾಗಿ 1.5 ವರ್ಷ ಆಯಿತು ಆಂಟಿಯನ್ನು ಫ್ರೆಂಡ್ಶಿಪ್ ಮಾಡಿ. ಸೊ ನನ್ನ ಫ್ರೆಂಡ್ಶಿಪ್ ಆದಮೇಲೆ ಆಂಟಿ ನಿಮಗೆ ಏನು ಅನ್ನಿಸ್ತು, ಏನೇನು ಸಿಕ್ತು,
ಖುಷಿ ಸಿಕ್ತು. ಇನ್ನೇನು ದುಡ್ಡಿಗಿಂತ ನನಗೆ ಖುಷಿಯೇ ಮೇನು. ಖುಷಿಯಾಗಿದ್ದೀನಲ್ಲ ಅಷ್ಟು ಸಾಕು. ನಿನ್ನ ಜೊತೆ ಫ್ರೆಂಡಾಗಿ ಇದ್ಮೇಲೆ ಅನ್ನೋದಕ್ಕೂ ಮೊದ್ಲಿದ್ಕೂ ಈಗಿದ್ಕೂ ಫುಲ್ಲು ಚೇಂಜು.
ಲೈಫ್ ಹೆಂಗೈತೆ, ಆ ಥರ ಐತೆ?
ಅಂದರೆ ಯಾವುದೇ ವಿಷಯಕ್ಕೂ ಆಗ ಅಂದರೆ ಬೆಳಗ್ಗೆ ತೋಟಕ್ಕೆ ಬಂದರೆ ಸಂಜೆ ಗಂಟ ತೋಟದಲ್ಲೇ ಇರುವೆ. ಮತ್ತು ಏನಾರ ನೆಂಟ್ರ ಮನೆಗೆ ಹೋದರೆ ಎಲ್ಲೋ ಅಪ್ರೂಪದಂಗೆ ಒಂದಿನ ಹೋಗಿವೆ. ಇವಾಗ ಹಂಗಲ್ಲ, ಕೆಲಸನೂ ಮಾಡ್ತೀನಿ, ಮನೇಲೂ ಕೆಲಸ ಮಾಡ್ತೀನಿ. ಈಗ ನೀನು ಬಂದಾಗ ಒಂಥರ ಖುಷಿ, ಒಂದು ರೀಲ್ಸ್ ಮಾಡೋದಾಗಲಿ ಒಂದು ಏನಾರು ಮಾಡಿರೋದಾಗಿರ್ಬೋದು, ಒಂಥರ ಸಿಕ್ಕಾಪಟ್ಟೆ ಖುಷಿ. ಸಂಜು ಫ್ರೆಂಡಾಗಿ ಬಂದಮೇಲೆ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ.
ಖುಷಿಯಾಗಿದ್ದೀರಾ? ಏನೇನು ಗಳಿಸಿದ್ರಿ? ನಾನು
ಅಂದರೆ ಜನಗಳ ಪ್ರೀತಿ ಗಳಿಸಿದೀವಿ. ಜನಗಳೆಲ್ಲ ಶಾಂತಕ್ಕ ಶಾಂತಕ್ಕ ಅಂತ ಎಲ್ಲ ಅಷ್ಟೊಂದು ಜನದ ವಿಶ್ವಾಸ ಪ್ರೀತಿ ಎಲ್ಲನೂ ಗಳಿಸಿದ್ವಿ. ಆಮೇಲೆ ಎಲ್ಲರೂ ಹೋದ್ರು ಅಷ್ಟು ಗೌರವ ಕೊಟ್ಟು ಮಾತಾಡಿಸ್ತಾರಲ್ಲ, ಅದು ಹಣ ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಆದ್ರೆ ಜನ ಸಂಪಾದನೆ ಮಾಡೋದು ಅಂದರೆ ಕಷ್ಟ ಐತೆ. ಆದರೆ ಜನಗಳು ಮಾತಾಡಿಸ್ತಾರಲ್ಲ.
2025 ಅಂದರೆ ನನ್ನ ಪರಿಚಯ ಆದಮೇಲೆ ನೀವು ಜನ ಗಳಿಸಿದ್ದೀರಾ ಅಂತ ಹೇಳ್ತಿದ್ದೀರಾ.
ಹೌದು, ನಾನು ರೀಲ್ಸ್ ಮಾಡಕ್ಕೆ ಹಿಡಿದ್ಮೇಲೆ ನನಗೆ ಜನ ಪರಿಚಯ.
ನಾನು ಪರಿಚಯ ಆಗಲಿಲ್ಲ ಅಂತಂದರೆ ನೀವು ಈ ಥರ
ಹಾಗೇನಿಲ್ಲ. ಈಗ ನಾನು ಬೆಳಗ್ಗೆ ಚೆನ್ನಾಗಿ ಈಗ ಒಂದು ಎಲ್ಲರೂ ಹೋದ್ರು ನಾನು ಯಾರು ಅಂತ ಗುರ್ತಿಸ್ತಿತ್ತಿಲ್ಲ. ಇವಾಗ ಅಂದರೆ ನಿನ್ನ ಜೊತೆ ಬಂದು ನಾನು ರೀಲ್ಸ್ ಮಾಡಕ್ಕೆ ಹಿಡಿದ್ಮೇಲೆ ಎಲ್ಲರೂ ರೀಲ್ಸೇ ಮಾಡ್ದವ ಇರ್ ನನ್ನ ಇನ್ನೆಲ್ಲಿ ಜನ ಗುರ್ತಿಸೋರು, ಜನ ಎಲ್ಲಿ ಕೇಳೋರು ರೀಲ್ಸ್?
ರೀಲ್ಸ್ ಬಗ್ಗೆ ಗೊತ್ತಿತ್ತ ನಿಮಗೆ? ವಿಡಿಯೋ ಬಗ್ಗೆ ಗೊತ್ತಿತ್ತ?
ಇಲ್ಲ, ಅವೇನು ನನಗೆ ಗೊತ್ತಿತ್ತಿಲ್ಲ. ಈ ರೀಲ್ಸ್ ಹೆಂಗೆ ಏನು ಹಿಂಗೆ ಮಾಡಿದ್ರೆ ನೋಡ್ತಾರ ಜನ ಎಲ್ಲ ಮಾತಾಡ್ಸ್ತಾರ ಅನ್ನೋದು ಅಲ್ಲಿವರೆಗೂ ನಂಗೆ ಗೊತ್ತಿತ್ತಿಲ್ಲ. ರೀಲ್ಸ್ ಮಾಡಕ್ಕೆ ಬಂದಮೇಲೆ ಎಲ್ಲ ಬೆಳೆದ್ಮೇಲೆ ಚೆನ್ನಾಗಿ ಬೆಳೆದ್ಮೇಲೆ ಓ ನೀವು ಚೆನ್ನಾಗಿ ಮಾಡ್ತೀರಾ ನಮ್ಮ ಹಳ್ಳಿ ಸ್ಟೋರಿ ಹಾಗೆ ಹೀಗೆ ಅಂತ ಕೇಳಿದಾಗ ನನಗೊಂಥರ ಖುಷಿ ಆಗೋದು. ಎಲ್ಲ ಮಾತಾಡ್ಸ್ತಾರೆ, ಅಯ್ಯೋ ನಮ್ಮನ್ನ ಅಷ್ಟೊಂದು ಗುರುತಿಸ್ತಾರಲ್ಲ. ಇಲ್ಲ ಈ ಥರ ಎಲ್ಲಿ ಬೆಳೀತಿದ್ದೆ ನಾನು ಮುಂಚೆ. ಚಂದ್ರಪಟ್ಟಣಕ್ಕೆ ಹೋದ್ರೆ ನೀನು ಯಾರು ಯಾರೇ ಅಂತತ್ತಲ್ಲ. ಈಗ ಚಂದ್ರಪಟ್ಟಣಕ್ಕೆ ಹೋದ್ರೆ ಎಲ್ಲರೂ ಶಾಂತಕ್ಕೆ ಬಂದರು ಶಾಂತಕ್ಕೆ ಬಂದರು ಅಂತಾರಲ್ಲ, ಅಷ್ಟು ನಮಗೆ ಖುಷಿ. ದುಡ್ಡು ಏನು ಎಂಥವ್ರು ದುಡಿತಾರೆ, ಅದೇನು ದುಡ್ಡು ಇವತ್ತಿರುತ್ತೆ ನಾಳೆ ಹೋಗುತ್ತೆ. ಆದರೆ ಜನ ಪ್ರೀತಿ ಗಳಿಸ್ಬೇಕು ಅಂದರೆ ಭಾರಿ ಕಷ್ಟ.
ಇಷ್ಟು ಜನಕ್ಕೆ ನಾವು ಫೇಸು ಗುರ್ತಿಸ್ತಾರೆ ನಮ್ಮನ್ನ ಶಾಂತಕ್ಕ ಸಂಜು ಅಂತ ಅಂದ್ರೆ ಸೊ ಖುಷಿನೇ.
ಆದರೆ ಇಬ್ಬರನ್ನು ಗುರ್ತಿಸ್ತಾರೆ, ಅಷ್ಟೊಂದು ಜನ ಎಲ್ಲ ಮಾತಾಡಿಸ್ತಾರಲ್ಲ, ನಮಗೆ ಅಷ್ಟೇ ಎಲ್ಲ ನೀವು ಮಾತಾಡ್ಸೋದಕ್ಕೆ ಅಷ್ಟೇ ಹೆಮ್ಮೆ ಐತೆ ನನಗೆ. ಜನದ ಪ್ರೀತಿ ನಾವು ಗಳಿಸಿದ್ದೀವಿ, ಕಳ್ಕೊಳ್ಳಲ್ಲ ಅಷ್ಟೇ. ನಮ್ಮಿಬ್ಬರು ಫ್ರೆಂಡ್ಶಿಪ್ಪು ಹೀಗೆ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೆ.
ನಾನು ಬಂದ್ಮೇಲೆ ಸಿಕ್ಕಿದೆ ನಿಮಗೆ.
ನಿನ್ನ ಪ್ರೀತಿ ಸಿಕ್ಕೈತೆ, ನಿನ್ನ ನನ್ನ ಫ್ರೆಂಡ್ಶಿಪ್ ಸಿಕ್ಕೈತೆ. ಅಂದರೆ ಯಾವುದೇ ಒಂದು ಕಷ್ಟ ಆಗಲಿ ಸುಖ ಆಗಲಿ ಹೇಳ್ಕೊಳ್ಳೋಂಗೆ, ನನ್ಗೆ ಹಿಂಗೆ ಆಯ್ತೆ ಅಂದರು ಆಂಟಿ ಹಿಂಗೆ ಬಿಡಂಟಿ ನಾನಿದ್ದೀನಿ ಬಿಡಂಟಿ, ಅದು ಮಾಡ್ತೀಯೋ ಬಿಡ್ತೀಯೋ ಅದು ಗೊತ್ತಿಲ್ಲ, ಇದ್ದೀನಿ ಅಂತೀಯಲ್ಲ ಅಷ್ಟೇ ನನಗೆ ಖುಷಿ ಆಗುತ್ತೆ ಅಷ್ಟೇ. ಏನಾರು ಒಂದು ಹುಷಾರಿಲ್ದ ಹೋಗ್ಲಿ, ಒಂದು ಸಂಜೆ ಆಯ್ತು ಇಲ್ಲ ಕಣೆ ಆಂಟಿ ಬಿಡಂಟಿ ನಾನು ಮಾಡ್ಕೊಡ್ತೀನಿ ಬಿಡಂಟಿ ಅಂತವೆಲ್ಲ ಎಲ್ಪ್ ಮಾಡ್ತೀಯಲ್ಲ, ಅದು ಅಷ್ಟೇ ನನಗೆ ಅದು ಖುಷಿ.
ಹೌದಾ?
ಸಾಕು.
ನನಗೂ ಅಷ್ಟೇ. ಸೊ 2024 ಒಂಥರ ಬೆಸ್ಟ್ ಅಂತಲೇ ಹೇಳ್ಬೋದು. ಆಂಟಿ ಸಿಕ್ಕಿದ್ದಾರೆ ನನಗೆ. ಅದಾದಮೇಲೆ ನನಗೆ 24ರಿಂದ ಜರ್ನಿ ಸ್ಟಾರ್ಟ್ ಆಗಿದ್ದು. ಸೊ ಈ ಜರ್ನಿ ಬಗ್ಗೆ ಇನ್ನೊಂದು ವಿಡಿಯೋಸು ನನ್ನ ಲೈಫಲ್ಲಿ 2025ದು ಏನೇನು ಸಿಕ್ಕಿದೆ, ಯಾವ ಥರ ಲೈಫ್ ಇತ್ತು ಅನ್ನೋದನ್ನ, ಸೊ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಪ್ರೇಟ್ ಒಂದು ವಿಡಿಯೋಸ್ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಜನವರಿ ಫಸ್ಟೇ ಬರಬೇಕು ಅಂತ ಅಂದ್ಬಿಟ್ಟು. ಸೊ ಅದು ಸಪ್ರೇಟು, ಅದು ನಾನು ಮಾತ್ರ ಮಾಡೋವಂಥ ವಿಡಿಯೋಸು. 2025 ಅಂತೂ ನಿಜವಾಗ್ಲೂ ನಮ್ಮಿಬ್ರಿಗೂ ಸ್ಪೆಷಲ್. ನಿಮ್ಗೇನಂತ ಅನ್ಸುತ್ತೆ 25ಅಲ್ಲಿ? ನಿಮ್ಮ ಬಗ್ಗೆ ಜಾಸ್ತಿ ಕೇಳಬೇಕು.
25 ಅಂದ್ರೇನು?
2025ರಲ್ಲಿ ನಿಮಗೆ ಫ್ರೆಂಡ್ ಬಗ್ಗೆ ಆಗಿರ್ಬೋದು, ನಿಮ್ಗೆ ಏನೇನು ಸಿಕ್ತು, ಎಷ್ಟು ಖುಷಿಯಾಗಿದ್ದೀರಾ ಇಷ್ಟು ವರ್ಷದಲ್ಲಿ, ನೀವು ಯಾವ ಇಯರಲ್ಲಿ ಖುಷಿಯಾಗಿದ್ದೀರಾ?
ನಾವು ಫ್ರೆಂಡ್ ಆದಮೇಲೆ ಹಾಂ
2025 ನಿಮ್ಗೆ ಏನಾದರೂ ಒಂಥರ ಸ್ಪೆಷಲಾ?
ಹಾಂ, ನನಗೆ ಸ್ಪೆಷಲ್ಲೇ. ಮುಂಚೆ ಏನು ಆ ಥರ ಸ್ಪೆಷಲ್ ಇತ್ತಿಲ್ಲ, ಮಾಮೂಲಿ ಎಲ್ಲರ ಜೊತೆನೂ ಇದ್ದೆ, ಮಾಮೂಲಿ ಮಾತಾಡ್ಕೊಂಡು ಇದ್ದೆ. ಆದರೆ ನೀನು ಫ್ರೆಂಡ್ ಅಂತ ಬಂದಮೇಲೆ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ. ಆದರೆ ಸಿಕ್ಕಾಪಟ್ಟೆ ಖುಷಿ.
ಖುಷಿ ಆಯಿತು ಗೈಸ್.
ಅಂದರೆ ಏನೇ ವಿಷಯ ಆದ್ರೂ ವಿಚಾರ ಆದ್ರೂ ನಾನು ನಿನಗೆ ಮುಚ್ಕೊಳ್ಳಲ್ಲ, ನೀನು ನಾನು ಮುಚ್ಕೊಳ್ಳಲ್ಲ. ಆದರೂ ಅಷ್ಟೊಂಥರ ಖುಷಿ ಖುಷಿಯಾಗಿ ಹುಡುಗಿ ಹುಡುಗಿರು ಫ್ರೆಂಡ್ಸ್ ಅವರಲ್ಲ ಆ ಥರ ಇದ್ದೀವ ನಾವು ಅನ್ಕೋತೀನಿ ನನಗೆ.
ಈ ವಯಸ್ಸಲ್ಲಿ
ಈ ವಯಸ್ಸಲ್ಲೂ ಕೇಳ್ತಾರಲ್ವಾ, ನೀವು ಏನಾಗಬೇಕು, ಇಬ್ಬರು ಏನಾಗಬೇಕು, ಆಂಟಿನಾ ಆಂಟಿನಾ ಅಂತಾರೆ. ಫ್ರೆಂಡ್ಸ್ ಅಂದರೆ ಕೆಲವ್ರು ಎಷ್ಟೋ ಜನ ನೆಗಾಡ್ತಾರೆ, ಇವ್ರ ಏಜ್ ಎಷ್ಟು ಇವ್ರ ಏಜ್ ಎಷ್ಟು, ಇವರಿಬ್ರು ಫ್ರೆಂಡ್ಸ್ ಆಗ್ಯಾರಲ್ಲ.
ಏಜು ಇಂಪಾರ್ಟೆಂಟ್ ಅಲ್ಲ.
ಹಾಂ
ಸೊ ಅವ್ರು ಒಬ್ರನ್ನೊಬ್ರನ್ನ ಹೆಂಗೆ ಅರ್ಥ ಮಾಡ್ಕೊಂಡು ಫ್ರೆಂಡ್ಶಿಪ್ಪು ಮೋಸ ಇರಬಾರ್ದು, ಆ ಫ್ರೆಂಡ್ಶಿಪ್ಪಲ್ಲಿ ಪ್ಯೂರ್ ಆಗಿರಬೇಕು. ಸೊ ಅದು ಮೇನ್ ಬೇಕಾಗಿರೋದು.
ಹ್ಞೂ
ಏಜು ಕರೆಕ್ಟಾಗಿ ಈಗ ನಮ್ಗಿಂತ ಒಂದು ವರ್ಷ 2 ವರ್ಷ ಡಿಫ್ರೆನ್ಸ್ ಇರ್ಬೋದು. ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಅಂದಾಗ, ಮತ್ತು ಒಬ್ರಿಗೊಬ್ರು ಮೋಸ ಮಾಡೋದು, ಆ ಥರ ಎಲ್ಲ ಇದ್ದಾಗ, ಮೋಸ ಅಂತಂದರೆ ಎಲ್ಲ ಥರ ಮೋಸ ಆಗಿರ್ಬೋದು. ಸೊ ಆ ಥರ ಇದ್ದಾಗ ಏನು ಮಾಡೋಕ್ಕದು ಫ್ರೆಂಡ್ಶಿಪ್ಪು? ವಯಸ್ಸಾದರೂ ಪರವಾಗಿಲ್ಲ, ಏಜ್ ಜಾಸ್ತಿ ಡಿಫ್ರೆನ್ಸ್ ಇದ್ದರೂ ಚೆನ್ನಾಗಿರ್ಬೇಕು, ಪ್ಯೂರ್ ಆಗಿರಬೇಕು ಫ್ರೆಂಡ್ಶಿಪ್ಪು. ಅದು ಫ್ರೆಂಡ್ಶಿಪ್ಪು, ಏಜು ಬರಲ್ಲ ಮೇಯ್ನ್ ಇದಕ್ಕೆ.
ಆದರೂ ನನ್ನ ಸಂಜು ಮಧ್ಯೆ ಯಾವತ್ತೂ ಏನು ತೊಂದರೆ ಆಗಬಾರ್ದು, ಇಬ್ಬರು ಫ್ರೆಂಡ್ಶಿಪ್ ಹೀಗೆ ಇರಲಿ ಅಂತ ಎಲ್ಲ ನೀವೆಲ್ಲ ಆಶೀರ್ವಾದ ಮಾಡಿ ಆಯಿತಾ ಫ್ರೆಂಡ್ಸ್.
ನಾನೇನಾರ ನಿಮಗೆ ಬಿಟ್ಟೋದ್ರೆ ಏನು ಮಾಡ್ತೀರಾ?
ಬಿಟ್ಟೋದ್ರೆ ಏನು ಮಾಡೋಕ್ಕಾಗುತ್ತೆ, ಸ್ವಲ್ಪ ದಿನ ಬೇಜಾರಾಗುತ್ತೆ. ಬಿಟ್ಟೋದ್ರೆ ನಾವು ಪ್ರಯತ್ನ ಪಡೋದು ಮಾತಾಡ್ಸೋಕ್ಕೆ, ಅದಕ್ಕೂ ಮೀರಿ ಮಾತಾಡ್ಸ್ನಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್. ಅವ್ರು ಮಾತಾಡ್ಸ್ನಿಲ್ಲ ಅಂದ್ರೆ ಏನು ಮಾಡೋಕ್ಕಾಗುತ್ತೆ?
ಬೇಜಾರಾಗಲ್ವಾ?
ಮುಂಚೆ ಥರನೇ ಆಯ್ತಲ್ಲಪ್ಪ ನಾನು ಹಣೆ ಬರ ಅನ್ನಂಗೆ ಆಯ್ತೈತೆ ಅಷ್ಟೇ. ಈಗಿರೋದು ಒಂಥರ ದೇವರು ಬೇರೆ ಥರ ಬರ್ದ್ಬಿಟ್ಟು ನಾ ಹಣೆ ಬರನ ಅನ್ಕೊಂಡಿದ್ದೀನಿ, ಚೆನ್ನಾಗಿದ್ದೀವಿ ಅಂತ.
ಫುಲ್ ಹ್ಯಾಪಿನಾ?
ಈಗ ಹಂಗೇನ ಬಿಟ್ಟೋದ್ರೆ ಅಯ್ಯೋ ಮತ್ತೆ ಹಣೆ ಬರ ಮೊದ್ಲಿದ್ದ ಥರನೇ ಬರ್ದ್ಬಿಟ್ಟೆಲ್ಲಪ್ಪ ಭಗವಂತ ಅನ್ನಂಗೆ ಆಯ್ತೈತೆ ಅಷ್ಟೇ.
ಕಾಣ್ದಾರೆ ಅಂತಾರೆ ಗೊತ್ತಾ
ಕೆಲವ್ರು ಅಂತಾರೆ ಸ್ವಲ್ಪ ದಿವಸ ಅಷ್ಟೇ, ಓ ಸಂಜು ಇನ್ನು ಸ್ವಲ್ಪ ದಿವಸ ಶಾಂತ ಆಂಟಿ ಬಿಟ್ಟಾಕ್ತಾಳೆ ಬಿಟ್ಟಾಕ್ತಾಳೆ ಅಂತಾರೆ.
ಗೈಸ್? ಏನ್ ಗೊತ್ತಾ ಗೈಸ್, ಏನ್ ಗೊತ್ತಾ
ಅದೇನೋ ಗೊತ್ತಿಲ್ಲ ನನಗೆ, ಬಿಡ್ತಾಳೆ ಅನ್ನೋದು ಗೊತ್ತಿಲ್ಲ, ಏನು ಅಂತ ಅದು ನನಗೆ ಗೊತ್ತಿಲ್ಲ.
ಗೈಸ್, ಏನ್ ಗೊತ್ತಾ? ದರ್ಶಿನಿ ಹೇಳ,
ಹೇಳು.
ದರ್ಶಿನಿ ನನಗೆ ತುಂಬ ಇತ್ತೀಚೆಗಂತೂ ಕ್ಲೋಸ್ ಆಗಿದ್ದಾರೆ. ಸೊ ಅವ್ರು ಕ್ಲೋಸ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ನಾನು ಯಾವ ಥರ ಅಂತಂದರೆ, ಒಬ್ರು ಬಂದರು ಅಂತ ಅಂದಮೇಲೆ ಒಬ್ರನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ ನಾನು. ಆಂಟಿಗೆ ಆ ವಿಚಾರದಲ್ಲೇ ಸ್ವಲ್ಪ ಬೇಜಾರು, ಎಲ್ಲಿ ಬಿಟ್ಬಿಡ್ತಾಳೋ ನನ್ನನ್ನು ಅಂತ ಅಂದ್ಬಿಟ್ಟು, ಸುಮ್ಮನೆ ಎಲ್ಲಿ ಬಿಟ್ಬಿಡ್ತಾಳೋ ನನ್ನನ್ನು ಅಂತ ಅಂದ್ಬಿಟ್ಟು ಆಂಟಿಗೆ ಆ ವಿಷಯದಲ್ಲಿ ಸ್ವಲ್ಪ ಬೇಜಾರೈತೆ. ಇವತ್ತು ಹೇಳ್ತಾ ಇದ್ದೀನಿ ನಿಮ್ಮ ಮುಂದೆನೆ, ನಾನು ಯಾವುದೇ ಕಾರಣಕ್ಕೂ ಆಂಟಿನ ಬಿಡಲ್ಲ. ಒಬ್ರು ಸಿಕ್ಕಿದ್ದಾರೆ ಅಂತ ಅಂದ್ಬಿಟ್ಟು ಒಬ್ರನ್ನ ನನಗೆ ಆ ಥರ ಬುದ್ಧಿ ಇಲ್ಲ, ಆ ಥರ ಬಿಡಕ್ಕೆ. ನೀವು ಎದ್ರಿಕೊಳಕ್ ಹೋಗ್ಬಿಡಿ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಅವರ ನನ್ನ ಫ್ರೆಂಡ್ಶಿಪ್ ಬೇರೆ, ಇವರ ನನ್ನ ಫ್ರೆಂಡ್ಶಿಪ್ ಬೇರೆ, ಅವರ ನನ್ನ ಬಾಂಡಿಂಗ್ ಬೇರೆ, ನಿಮ್ಮ ನನ್ನ ಬಾಂಡಿಂಗ್ ಬೇರೆ.
ನನಗಿನ್ನೇನಿಲ್ಲ
ನಿಮ್ಮ ಥರ ಅವ್ರು ಇರೋಕ್ಕಾಗಲ್ಲ, ಅವ್ರ ಥರ ನೀವು ಇರೋಕ್ಕಾಗಲ್ಲ.
ಅಲ್ಲ,
ಹೊಸಬ್ರು ಬಂದರು ಅಂತ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಆಂಟಿನ ಬಿಡಲ್ಲ. ಸೊ ಆಂಟಿಗೆ ಸ್ವಲ್ಪ ವಿಚಾರದಲ್ಲಿ ಭಯ ಐತೆ.
ಐತೆ ಭಯ. ಅಯ್ಯೋ ದರ್ಶಿನಿ ಅಂತ ಫ್ರೆಂಡ್ ಬಂದರೆ ಈಗೇನಪ್ಪ ನಮ್ಮನ್ನ ಏನು ಎಂಟ್ರಿ ಮಾಡ್ತಾರೋ ಇಲ್ವೋ ಅನ್ನಂಗೆ ಆಯ್ತತೆ ಅದು ಬೇಜಾರು.
ಅವ್ರು ಬೆಂಗಳೂರಲ್ಲಿರೋದು, ಆಂಟಿ ಯಾವಾಗಲೂ ನನ್ನ ಜೊತೆ ಇರೋದು. ಹೆಂಗ್ ಬಿಡೋಕ್ಕಾಗುತ್ತೆ ಹೇಳಿ? ಹೆಂಗ್ ಬಿಡೋಕ್ಕಾಗುತ್ತೆ?
ಹೆಂಗೆ ಹೇಳ್ತೀಯ ಅದು, ಹೆಂಗೆ ಹೇಳ್ತೀಯ ಅಂತ ಅಂದೆ ನಾನು.
ಏನ
ನನ್ನ ಮನ್ಸಲ್ಲಿ ಒಟ್ಟು ಅದು ಹೇಳಿದ್ರು ಒಟ್ಟಿಗೆ.
ಯಾರೋ ಒಬ್ರು ಹೇಳಿದ್ರಂತೆ ಆಂಟಿಗೆ, ಹೇಳಿ.
ಯಾರಂದ್ರು ಈಗ ದರ್ಶಿನಿ ಅಂತ ಬಂದ್ಮೇಲೆ ನಿನ್ ಮೇಲೆ ಇಂಟ್ರೆಸ್ಟ್ ಕಮ್ಮಿ, ಮಾತಾಡ್ಸೋದೆಲ್ಲ ಕಮ್ಮಿ. ಅವರೇ ಯಾರೋ ಮಾತಾಡಿದ್ರಂತ ಒಟ್ಟಿಗೆ ಇನ್ನು ಸ್ವಲ್ಪ ದಿವಸ ಅಷ್ಟೇ ಹಂಗಾಡಿ ಹಿಂಗಾಡಿ ಶಾಂತಾಂಟಿನ ಬಿಟ್ಟಾಕ್ತಾರೆ, ಇವ್ರು ಆಡ್ತಾ ಇರೋದು ಹಂಗೆ ನೋಡ್ತಾ ಇರಿ ಅಂತ ಅಂದ್ರಂತೆ. ಅದೆಂಗ ಸಂಜುನ ಮೇಲೆ ಐತದು.
ಏಯ್
ನಾನು ತಿಳ್ಕೊಂಡಿಲ್ಲ ಬಿಡ್ತಾಳೆ ಅಂತ, ಆದರೂ ಜನ ಹೇಳೋದಕ್ಕೆ ಬಿಟ್ರು ಬಿಡ್ಬೋದು ಸಂಜು ನನ್ನನ್ನು ಅನ್ಕೊಂಡು ನಾನು ಅನ್ಕೊಂಡಿರೋದಷ್ಟೇ.
ಅದ್ ಹೆಂಗ್ ಬಿಡಕ್ಕಾಗುತ್ತೆ ಗೈಸ್?
ಅದೇ
ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ. ನಾನ್ ಹೆಂಗೆ ಅಂತಂದ್ರೆ, ಹೊಸೊಬ್ರು ಬಂದಿದ ತಕ್ಷಣ ಹಳೆ ಅಂದರೆ ಇವ್ರನ್ನ ಆದರ್ನ ಓದರ್ನ ಕಷ್ಟಕ್ಕಾದರ್ನ ಸುಖಕ್ಕಾದರ್ನ ನನಗೆ ಒಂದು ಸಪೋರ್ಟಿವ್ ಆಗಿ ನಿಂತ್ಕೊಂಡವ್ರನ್ನ ನಾನು ಯಾವುದೇ ಕಾರಣಕ್ಕೂ ಮರೆಯಲ್ಲ. ಅವರಿಂದ ಮೋಸ ಆಯ್ತೈತೆ ಅಂದಾಗ ಮಾತ್ರ ನನಗೆ ಬೇಜಾರಾಗಿ ಅವ್ರನ್ನ ಬಿಡ್ತೀನೋ ಹೊರ್ತು ಯಾವುದೇ ಕಾರಣಕ್ಕೂ ಒಬ್ರನ್ನ ಹರ್ಟ್ ಮಾಡ್ಬಿಟ್ಟು ಬಿಡೋ ಉದ್ದೇಶ ಇಲ್ಲ. ಜನಗಳ ಹತ್ರ ತಿಳ್ಕೊತಾರೆ ಅಷ್ಟೇ, ಹೊಸೊಬ್ರು ಬಂದರು ಅಂತ ಅಂದ್ಬಿಟ್ಟು ಹಳೊಬ್ರನ್ನ ಬಿಡ್ತಾಳೆ ಇವಳು ಅಂತ ಅಂದ್ಬಿಟ್ಟು ಜನಗಳು. ಸೊ ಜನಗಳು ಅಂತಂದ್ರೆ ಎಲ್ಲರಿಗೂ ಅರ್ಥ ಮಾಡ್ಕೊಳ್ಳಿ, ಆ ಥರ ಬಿಡೋಡಲ್ಲ. ಸೊ ಅವ್ರ ಕಡೆಯಿಂದ ನನಗೆ ಮೋಸ ಆಯ್ತೈತೆ, ಮಾತು ಕರೆಕ್ಟಾಗಿ ಇಲ್ಲ ಅಂತ ಅಂದಾಗ ಮಾತ್ರ ಅವರಿಂದ ಬೇಜಾರಾದಾಗ ನಾನು ಬಿಡ್ತೀನ ಹೊರ್ತು, ನನಗೆ ಅವ್ರು ಮೋಸ ಮಾಡಿದ್ದಾರೆ, ನನ್ನ ಬಗ್ಗೆ ತಗೊಂಡಾಗ ಅವ್ರ ಹತ್ರ ಹೇಳಿದ್ದಾರೆ, ನನಗೆ ಬೆನ್ನಿ ಚೂರಿ ಆಗ್ತಿದ್ದಾರೆ ಅಂದಾಗ ಮಾತ್ರ ಬಿಡ್ತೀನ ಹೊರತು ಸೊ ನಾನು ಯಾವುದೇ ಕಾರಣಕ್ಕೂ ಆದರ್ನ ಓದರ್ನ ಕಷ್ಟಕ್ಕೆ ಸುಖಕ್ಕೆ ಆದರ್ನ ನಾನು ಮರೆಯಲ್ಲ, ಬಿಡೋದು ಇಲ್ಲ, ಅಷ್ಟೇ.
ನಾನು ಹಂಗ ಅನ್ಕೊಂಡಿದೀನಿ ಒಟ್ಟಿಗೆ. ನಾನು ಏನು ಸಂಜು ನನ್ ಬಿಡ್ತಾಳೆ ಅಂತ ನಾನು ಅನ್ಕೊಂಡಿಲ್ಲ, ಆದ್ರೆ ಜನಗಳು ಮಾತಾಡ್ತಾರಲ್ಲ.
ಗೈಸ್ ಏನು ಗೊತ್ತಾ, ಅವರು ಈಗ ದರ್ಶಿನಿ ಏನಾದ್ರೂ ಬಂದಾಗ ಅವ್ರಿಗೆ ಟೈಮ್ ಕೊಡಲೇಬೇಕು. ಆಂಟಿ ಯಾವಾಗಲೂ ಡೈಲಿ ನನ್ನ ಜೊತೆ ಇರ್ತಾರೆ, ಅವ್ರು ನನಗೋಸ್ಕರ ಬಂದಾಗ ಅವ್ರಿಗೆ ಒಂದಿನ ಟೈಮ್ ಕೊಡಲೇಬೇಕು. ಈಗ ಅವರು ಬೇಜಾರು ಮಾಡ್ಕೋತಾರೆ ಅಷ್ಟು. ಅವತ್ತಿಂದ ಒಂದಿನ ಸೊ ಆಂಟಿ ಜೊತೆ ನಾನು ಇರಲ್ಲ ಅಷ್ಟೇ, ಹೊರಗಡೆ ಎಲ್ಲಾದರೂ ಸುತ್ತಕ್ಕೆ ಹೋಗ್ತೀವಿ. ಅದನ್ನ ಬಿಟ್ಟಾಗ ಯಾವುದೇ ಕಾರಣಕ್ಕೂ ನಾನು ಆಂಟಿನ ಬಿಟ್ಟು ಇಲ್ಲ, ಬಿಡೋದು ಇಲ್ಲ. ಸೊ ಇವಾಗ ನಾನು ಸಂಗೀತ ಅದು ಇದು ಪ್ರಮೋಷನ್ಗೆಲ್ಲ ಹೋದಾಗ ಸ್ವಲ್ಪ ಆಂಟಿ ಅವತ್ತಿನ ದಿನ ಸಿಗಲ್ಲ ಅಷ್ಟೇ. ಇವಾಗ ಏನು ಮಾಡ್ತೀನಿ ಅಂತಂದರೆ, ಬೆಳಗ್ಗೆ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಗೀತಕ್ಕೆ ಹೋಗಿ ಪ್ರಮೋಷನ್ ಮುಗಿಸ್ಕೊಂಡು ತೋಟದ ಹತ್ರ ಬರ್ತಾ ಇದ್ದೀನಿ. ಇವಾಗ ಟೈಮ್ ಕೊಡ್ತಾ ಇದ್ದೀನಿ ಆಂಟಿಗೆ.
ಫೋನ್ ಮಾಡ್ತಾಳೆ ಈಗ. ಆಗ ಫೋನ್ ಮಾಡೋದು ಒಂದ್ ಸ್ವಲ್ಪ ಬಿಜಿ ಇದ್ದು ಈಗ ಸ್ವಲ್ಪ ದಿವಸ ಫೋನ್ ಮಾಡ್ತಿದ್ದಿಲ್ಲ. ಅವಾಗ ಚನ್ನಪಟ್ಟಣಕ್ಕೆ ಹೋಗೋ ಆಂಟಿ ಹೋಯ್ತಾ ಇದ್ದೀನಿ ಅಂತ ಫೋನ್ ಮಾಡೋರು. ಈಗ ಈಗ ಒಂದ್ 4 ದಿವಸದಿಂದ ಮಾಡ್ತಾ ಇದ್ದೆ, ಆಗ ಒಂದ್ 4 ದಿವ್ಸ ಮಾಡಿತ್ತಿಲ್ಲ.
ಯಾವಾಗ ಮಾಡಿಲ್ಲ ಅವಾಗ ಅಂತ ಅಂದಾಗ ಗೈಸ್ ಏನು ಗೊತ್ತಾ, ಸ್ವಲ್ಪ ಕೆಲ್ಸದ ಬ್ಯುಸಿನೂ ಇದ್ದೆ. ಮತ್ತೆ ಈಗ ಅವ್ರದ್ದು ಫೋನ್ ಮಾಡಿದಾಗ, ದರ್ಶಿನಿ ಫೋನ್ ಮಾಡಿದಾಗ ಮಾತಾಡ್ಕೊಂಡು ಹೋದಾಗ ಸ್ವಲ್ಪ ಈಗ ಮನೆ ಹತ್ರ ಈಗ ನೀವು ಬರ್ತಾ ಇರೀರಿ, ನಾನು ಬರ್ತಾ ಇರೀ, ತೋಟದ ಹತ್ರ ಎಲ್ಲ ಮಾತಾಡ್ತಾ ಇದ್ವಲ್ಲ.
ನನ್ಗೇನಿಲ್ಲ, ಒಂದ್ಸತಿ ಫೋನ್ ಮಾಡಿದ್ರೆ ರಿಸೀವ್ ಮಾಡ್ಲಿಲ್ಲ ಅಂದ್ರೆ ಏನಕ್ಕೆ ಮಾಡ್ತೀಯ ಎತ್ತೆ ಅಲ್ವಪ್ಪ, ಅಯ್ಯೋ ದೇವ್ರೆ ಏನಕ್ಕೆ ಫೋನ್ ಎತ್ತೆ ಅಲ್ಲ ಅನ್ನಂಗಾಯ್ತೈತೆ. ಆಗ ಬಿಜಿ ಇರ್ಲಿ ಏನೇ ಇರ್ಲಿ, ಆಂಟಿ ನಾನು ಬಿಜಿ ಇದ್ದೀನಿ ಮಾಡ್ತೀನಿ ಆಮೇಲೆ ಅಂದ್ರೆ ಮನ್ಸಿಗೆ ಸಮಾಧಾನ.
ಆಯ್ತು ಬಿಡು. ಈಗ ಟೋಟಲ್ ಏನೇನು ಇವಾಗ
ಏನೂ ಇಲ್ಲ, ಹಿಂಗೆ ಇರೋಣ ಇಬ್ರು, ನಾವ್ ಹಿಂಗೆ ಇರಿ ಅಂತ ಆಶೀರ್ವಾದ ಮಾಡ್ತಾರೆ ಜನಗಳು.
24 ಇಂದ ನಮ್ಮದು ಫ್ರೆಂಡ್ಶಿಪ್ಪು ಸ್ಟಾರ್ಟ್ ಆಗಿದ್ದು. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ, ಆಂಟಿ ಸ್ವಲ್ಪ ಬೇಜಾರು ಮಾಡ್ಕೊಳ್ಳೋದು ಜಾಸ್ತಿ, ಆ ಥರ ಬೇಜಾರು ಮಾಡ್ಕೊಬಿಡಿ, ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಟ್ಟೋಗಲ್ಲ,
ಖುಷಿ ಖುಷಿ. ಹಾಂ.
ಬಿಟ್ಟೋಗಲ್ಲ. ನೀವ್ ಆ ಥರ ತಿಳ್ಕೊತೀರ ಗೈಸ್. ಒಂದೊಂದ್ಸಲ ಒಸಿ ಸಿಟ್ಟತಕ್ಕಲ್ಲ ಆಂಟಿ ಮೇಲೆ ನನ್ನ
ಮಾತಾಡ್ಸಿರು ಮಾತಾಡ್ತಾ ಇರಕಲ್ಲ, ಸುಮ್ಮನೆ ಕೂತಿರ್ತಾಳೆ, ಬೇಜಾರ್ ಹಾಕಲ್ವ ನೀವೇ ಹೇಳಿ ಫ್ರೆಂಡ್ಸ್.
ಇವೇ ಏನ್ ಸುಳ್ಳು ಹೇಳ್ತೀಯ ಆಂಟಿ?
ಮಾತಾಡ್ಸಿರು ಮಾತಾಡ್ತಾ ಇರಕಲ್ಲ, ಫೋನಲ್ಲಿ ಮಾತಾಡ್ತಾ ಇರ್ತೀಯ, ನಾ ಮಾತಾಡ್ಸ್ದಾಗ ಏನು ಫೋನ್
ಇಲ್ಲಿರ್ಬೇಕು ಪ್ರೀತಿ, ಪ್ರೀತಿ ಇಲ್ಲಿರ್ಬೇಕು.
ಇಲ್ಲ. ನಂಗೂ ಇಲ್ಲೇ ಐತಿ, ಇಲ್ಲಿ ನಂಗೂ ಇಲ್ಲೇ ಐತಿ, ಇಲ್ಲಿ ಐತಿ.
ಗೈಸ್ ಏನ್ ಗೊತ್ತಾ, ನನ್ಗೊಂದ್ ಸ್ವಲ್ಪ ಫೀಲಿಂಗ್ಸು ಸೆಂಟಿಮೆಂಟ್ ಅನ್ನೋದು ಜಾಸ್ತಿ. ನನಗೆ ಅವರೊಂದು ಒಂದು ಸ್ವಲ್ಪ ದಿನನೇ ಇರಲಿ ನನ್ನ ಜೊತೆ, ಅವ್ರು ನನಗೆ ಕೆಟ್ಟದೇ ಮಾಡಿರಲಿ, ಒಂದು ಟೈಮಲ್ಲಿ ಅವ್ರ ಜೊತೆ ನಾವು ಚೆನ್ನಾಗಿರ್ತೀವಲ್ಲ, ಅದನ್ನ ನೆನೆಸ್ಕೊಂಡಾಗ ಸಿಕ್ಕಾಪಟ್ಟೆ ನನಗೆ ಬೇಜಾರಾಗುತ್ತೆ. ಅವ್ರು ಏನೇ ನನ್ನನ್ನು ಬೈಲಿ, ಅನ್ಲಿ, ಆಡ್ಲಿ, ಕೆಟ್ಟದ್ದು ಮಾಡಲಿ, ನನಗೆ ಮೋಸ ಮಾಡಿರಲಿ, ನನ್ನ ಬಿಟ್ಟೋಗಿರ್ಲಿ, ಚೆನ್ನಾಗಿ ಮಾತಾಡಿರ್ತೀವಲ್ಲ, ಅದು ಒಂದೊಂದು ಟೈಮಲ್ಲಿ ನೆನಪಾದಾಗ ಸೊ ತುಂಬ ಬೇಜಾರಾಗುತ್ತೆ.
ಅದು ನೆನಪೆಲ್ಲ ಬಂದ್ಬಿಟ್ರೆ
ನಾನು ಅಷ್ಟು ಕೆಟ್ಟವಳಲ್ಲ ಆಂಟಿ. ಏನು ಅನ್ಸುತ್ತೆ ನನ್ನ ಬಗ್ಗೆ ನಿಮಗೆ?
ನನಗೆ ಒಳ್ಳೆಳು ಅನಿಸುತ್ತೆ. ಆ ಥರ ಅನ್ಕೊಂಡಿಲ್ಲ ಅಂದರೆ ಯಾವುದೋ ಒಂದು ಸಿಟ್ಟು ಬಂದ್ಬಿಡುತ್ತೆ. ಅದೇ ಆ ಸಿಟ್ಟು ಬಂದರೂ ಒಂದು ಸೆಕೆಂಡ್ ಅಷ್ಟೇ, ಒಂದು ಸೆಕೆಂಡಿಗೆ ಕೂಲ್ ಆಯ್ತಾಳೆ. ಅದೇ ಕೆಲವ್ರು ಏನು ಅರ್ಥ ಮಾಡ್ಕೊಳ್ದಾದ್ರು ಇವಳೇನಪ್ಪ ಹಿಂಗೆ ಸಿಟ್ಕೊತಾಳೆ ಅಂದ್ರೆ, ಅದು ಸಿಟ್ಕೊಳ್ಳೋರ ಹತ್ರ ಯಾವತ್ತೂ ಪ್ರೀತಿ ಜಾಸ್ತಿನೇ ಅಂತೆ.
ಒಬ್ಬೊಬ್ರು ಜನಗಳು ತಿಳ್ಕೊಂಡು.
ಈಗ ನಾವು ಗಳಿಗೆ ಇದು ಮಾಡ್ತೀವಿ, ಜಗಳಾಡ್ತೀವಿ ಅನ್ಕೋ, ಅಂಥರ್ತಲ್ಲೇ ಪ್ರೀತಿ ಜಾಸ್ತಿ ಇರೋದು. ಈ ಮೌನವಾಗಿ ಸೈಲೆಂಟಾಗಿ ಇರ್ತಾರಲ್ಲ ಅವರೇ ಮಂತೆ ಮಡ್ಗದ್ ಬಾಮ್ನ
ನಾನು ಯಾರಿಗೂ ಇದುವರೆಗೂ ಯಾವ ಫ್ರೆಂಡ್ಶಿಪ್ಪಲ್ಲಾಗಲಿ ಸೊ ಏನೇ ಆಗಲಿ ನಾನು ಯಾರಿಗೂ ಮೋಸ ಮಾಡಿಲ್ಲ. ಅವ್ರ ಕಡೆಯಿಂದ ಆ ಥರ ಬಂದಾಗ ಮಾತ್ರ ನಾನು ಬಿಟ್ಟಿದ್ದೀನಿ, ಕೈ ಬಿಟ್ಟಿದ್ದೀನೋ ಅಷ್ಟೇ. ಅವ್ರ ಯೋಗ್ಯತೆ ನೋಡಿಕೊಂಡು ಸೊ ಬಿಟ್ಟಿದ್ದೀನಿ.
ಸಾಕಾಗುತ್ತೆ.
ಆಂಟಿ ವಿಚಾರದಲ್ಲಿ ಒಂದ್ಸಲ ಬೇಜಾರು ನನಗೆ ಗೊತ್ತಾಗ್ಬಿಡುತ್ತೆ ನನಗೆ ಆಂಟಿ ಹೆಂಗೆ ಅಂತ. ಅದಕ್ಕೆ ನಾನು ಸುಮ್ಮನೆ ಸೈಲೆಂಟಾಗಿ ಇದ್ಬಿಡ್ತೀನಿ, ಮಾತಾಡೋಕೆ ಹೋಗಲ್ಲ. ಇವರು ಸ್ವಲ್ಪ ಕೂಲ್ ಆಗಲಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಡ್ತೀನಿ. ಗೊತ್ತಾಗುತ್ತೆ ಎಕ್ಸ್ಪ್ರೆಷನಲ್ಲಿ, ಮಾತಾಡೋದ್ರಲ್ಲಿ ಎಲ್ಲ ವಾತಾವರಣದಲ್ಲಿ ತಿಳ್ಕೊಬಿಡ್ತೀನಿ. ಆಂಟಿ ಹಂಗೆ ತಿಳ್ಕೊಂಡವ್ರು ಎಲ್ಲಿ ಬಿಟ್ಟೋಗ್ಬಿಡ್ತಾಳೆ ಇವಳು ಅಂತ. ಯಾವುದೇ ಕಾರಣಕ್ಕೂ ಬಿಟ್ಟೋಗಲ್ಲ. ಈ ವರ್ಷದಲ್ಲಿ ಇದೊಂದು ವಿಡಿಯೋಸು ಜೊತೆಯಲ್ಲಿ ಇದೊಂದು ಮಾತುಕತೆ ಅನ್ನೋ ಥರ ಒಂದು ವಿಡಿಯೋಸ್ ಮಾಡಿದ್ದು.
ಆಮೇಲೆ 2015 ಯಾವತ್ತು ಬರಲ್ಲ.
ಟೈಮ್ ಆಯಿತು.
ಎಂಥ ಸರ ಸರ ಅಂತದ್ ನಡಿಯ ತಾಯಿ,
ಗುಮ್ಮ ಬಂದ
ಕೀರ್ತಿ ಕೀರ್ತಿ ಬಂದತು ಕಾಣೆಯವ. ಬೆಳಗ್ಗೆ ಅಡುಗೆ ತಿಂಡಿ ಎಲ್ಲ ಕೆಲಸ ಮುಗಿಸಿದ್ರೆ ಬೆಳಗ್ಗೆ ಹೊಲ್ತಕ್ಕೆ ಬಂದರೆ ಸಂಜೆ 6 ಗಂಟೆ ಮನೆಗೆ ಹೋಗಿವೆ. ಹೊಲ್ದಲ್ಲೇ ಕೆಲಸ ಮಾಡಿವೆ, ಹಸ ಮೇಯ್ಸೋದು, ಮೇವು ಕುಯ್ಯೋದು, ಏನೋ ಕಳೆ ಎಲ್ಲ ಕೀಳೋದು ಇವೆಲ್ಲ ಮಾಡ್ಕೊಳ್ಳಿವೆ. ಸ್ಟೈಲು ಇಲ್ಲ ಇರೋದು ಹೇಳ್ತೀನಿ. ಇವಾಗ ಸಂಜೆ ಜೊತೆ ಸೇರ್ಕೊಂಡ್ಮೇಲೆ ಒಂದು ಸ್ವಲ್ಪ ಸ್ಟೈಲು ಚೇಂಜ್ ಐತೆ. ರೀಲ್ಸ್ ಮಾಡಕ್ಕೆ ಹಿಡ್ದ್ಮೇಲೆ ಇಷ್ಟೊಂದು ಚನ್ನಪಟ್ಟಣಕ್ಕೆಲ್ಲ ಸುತ್ತೀವಿ, ಅಲ್ಲಿ ಪ್ರಮೋಷನ್ ಇಲ್ಲಿ ಪ್ರಮೋಷನ್ ಹಿಂಗೆಲ್ಲ ಹೋಯ್ತೀವಿ.
ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಅನ್ಕೊಂಡು ಒಟ್ಟು ರೌಂಡ್ ಹೊಡಿತಾ ಇರ್ತೀವಿ.
ನಿಂಗೆ ಏನು ಅನ್ಸೋದಾಗ ಆಂಟಿ ಹಿಂಗೆ ತೊಡ್ತಾನೆ ಇರ್ತಾರೆ ಯಾವಾಗಲೂ ನೀವು.
ಕೆಲಸ ಮಾಡ್ಕೊಂಡು ಯಾವಾಗಲೂ ತೋಟದ ಹತ್ರನೇ ಇರೋರಲ್ಲ, ಎಷ್ಟು ಕೆಲಸ ಮಾಡ್ಕೊ ಪಾಪ ಎಲ್ಲ ಅಂದರು ಆಂಟಿ ಚೆನ್ನಾಗಿ ಕೆಲಸ ಮಾಡ್ತಾರೆ, ನಂಜುಂಡ ಹೆಂಡ್ತಿ ಎಷ್ಟು ಕೆಲಸ ಮಾಡ್ತಾಳೆ, ಬೆಳಗ್ಗೆ ಹೋದ್ರೆ ಸಂಜೆ ಆದ್ರೂ ತೋಟದ ಹತ್ರನೇ ಇರ್ತಾಳೆ ಅಂತ ಅಂದ್ಬಿಟ್ಟು ಎಲ್ಲ ಮಾತಾಡೋರು.
ಹಲೋ ಹಲೋ
ಸೊ ನನಗೂ ಹಂಗೆ ಅಂತ ಅನ್ಸೋದು.
ಇವಾಗಲೂ ಮಾಡ್ತೀವಿ, ಎಲ್ಲ ತಿಳ್ಕೊಂಡ್ರದಂಗೆ ಓ ರೀಲ್ಸ್ ಮಾಡಕ್ಕೆ ಹಿಡಿದ್ಮೇಲೆ
ಹಲೋ, ಏನು? ಹಾಂ, ಹೆಸರು?
ಲೈಫ್ ಒಂದ್ ಸ್ವಲ್ಪ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು
ಕೆಲಸ ಮಾಡೋದನ್ನ ಬಿಟ್ಲು ಅಂತ.
ಹಲೋ, ಹಾಂ,
ತಿರಿಕೊಂಡು ಆರಾಮಾಗಿ ಇದೀವಿ ಇವಾಗ.
ಅವಾಗ ಸಂದು ಮಾಡಿವೆ.
ನಾನು ಒಟ್ಟು ಅವಾಗ ರೀಲ್ಸ್ನು ಮಾಡಿವೆ.
ಹಲೋ.
ಟಿಕ್ ಟಾಕಿಂದ ನಾನು ಟಿಕ್ ಟಾಕಲ್ಲಿ ಒಂದು 45,000 ಫಾಲೋವರ್ಸ್ ಇದ್ದಿದ್ದು ನನಗೆ ಅವಾಗ ಮಾಡಿವೆ. ಅಲ್ಲಿ ಇಲ್ಲಿ ತಿರುಗಿವೆ, ಸ್ಟೈಲು ಮಾಡಿವೆ, ಶೋಕಿ ಮಾಡಿವೆ, ಕೆಲಸನೂ ಮಾಡಿವೆ, ತಿರ್ಗಕ್ಕೂ ತಿರುಗಿವೆ, ಎಲ್ಲ ಮಾಡಿವೆ. ಸೊ ನಂದು ಯಾವತ್ತೂ ಕಮ್ಮಿ ಆಗಿಲ್ಲ. ಈಗ ಆಂಟಿ ಜೊತೆ ಸೇರ್ಕೊಂಡ್ಮೇಲೆ ಇನ್ನೂ ಎಂಜಾಯ್ಮೆಂಟು, ಖುಷಿ, ಒಂದು ಕಷ್ಟ ಕೇಳ್ಕೊಳ್ಳ, ಒಂದು ಕಷ್ಟ ಹೇಳೋಕ್ಕೆ, ಸುಖ ಹೇಳೋಕ್ಕೆ, ಸೊ ಏನೇ ಇದ್ರೂ ಆಂಟಿ ಹತ್ರ ಶೇರ್ ಮಾಡ್ತೀನಿ.
ನಾನು ಅಷ್ಟೇ ಸಂಜುನ ಹತ್ರನೇ ಹೇಳ್ಕೊಳ್ಳೋದು, ಏನು ಯಾರಿಗೆ ಹೇಳ್ಕೊಳ್ಳೋದು, ಸಂಜುಗೆ ನಾನು ಹೇಳ್ಕೊತೀನಿ, ಅವಳು ನನಗೆ ಹೇಳ್ಕೊತಾಳೆ. ರೀಲ್ಸ್ ಮಾಡುವಾಗ ಖುಷಿಯಾಗಿದ್ರು ನಾವು ಇಬ್ಬರೇ ಇದ್ದಾಗಲೂ ಇನ್ನೂ ಚೆನ್ನಾಗಿರುತ್ತೆ ನಮಗೆ, ಕಾಮಿಡಿ ಮಾಡ್ಕೊಂಡು ನಗಾಡಿ ನಗಾಡಿ ನಮಗೆ ಹೊಟ್ಟೆ ನೋವು ಬಂದೋಗುತ್ತೆ.
ಇದೇ ಥರ ಇರಲಿ ಅಂತ ಅಂದ್ಬಿಟ್ಟು ಸೊ ಯಾವಾಗ್ಲೂ ಅನ್ಕೋತೀವಿ. 2025 ಮುಗಿತಾ ಇದೆ, 26 6ಇಂದ ಇನ್ನೂ ತುಂಬ ವರ್ಷ ನಾವು
ಯಾವತ್ತು ಬರಲ್ಲ ಅಲ್ವಾ? 2015, 25.
15 25 ಇದೇ ಥರ ಇರಲಿ ಅಂತ ಕೇಳ್ಕೊತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.
Bye.